ಸಾವಿರದ ಒಂಬೈನೂರ ನಲವತ್ತರ ದಶಕದ ಮಧ್ಯಭಾಗ. ಜಗತ್ತು ಎರಡನೇ ವಿಶ್ವಯುದ್ಧದ ಭಯದಿಂದ ತತ್ತರಿಸಿತ್ತು. ಜಪಾನ್ ಒಂದು ಬಲಿಷ್ಠ ಏಷ್ಯನ್ ಸಾಮ್ರಾಜ್ಯವಾಗಿತ್ತು. ಆದರೆ ಅದು ಚೀನಾ, ಕೊರಿಯಾ ಹಾಗೂ ದಕ್ಷಿಣ ಏಷ್ಯಾದಲ್ಲಿ ತನ್ನ ಹೆಜ್ಜೆಗಳನ್ನು ಭದ್ರಪಡಿಸಿಕೊಂಡು ಮುದ್ರಿಸಿತ್ತು. ಆ ಸಮಯದಲ್ಲಿ ಕೊರಿಯಾ ಒಂದೇ ಒಂದು ಸಮಗ್ರ ರಾಷ್ಟ್ರವಾಗಿತ್ತು. ಆದರೆ ಅದರ ಜನರು ತಮ್ಮ ಭೂಮಿಯಲ್ಲಿ ಅತಿಥಿಗಳಾಗಿ ಬದುಕುತ್ತಿದ್ದರು. ಅವರ ಮೇಲೆ ಜಪಾನಿನ ಆಳ್ವಿಕೆಯ ಕಬ್ಬಿಣದ ಹಿಡಿತವಿತ್ತು. ಈ ಕತ್ತಲೆಯ ಸಮಯದಲ್ಲಿ ಒಬ್ಬ ಯುವಕನ ಕತೆ ಪ್ರಾರಂಭವಾಗುತ್ತದೆ. ಅವನ ಹೆಸರು ಕಿಮ್ ಇಲ್ ಸುಂಗ್. ಇವನೇ ಮುಂದೆ ಉತ್ತರ ಕೊರಿಯಾದ ತಂದೆ. ಒಂದು ಪೀಳಿಗೆಯ ದೇವದಂತೆ ಬಿಂಬಿಸಲ್ಪಟ್ಟ ನಾಯಕನಿವನು. ಕಿಮ್ ಇಲ್ ಸುಂಗ್ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಕೊರಿಯಾದ ಪಿಯಾಂಗ್ಯಾಂಗ್ ಹತ್ತಿರ ಜನಿಸಿದರು. ಅವರದ್ದು ಬಡ ಕೃಷಿಕರ ಕುಟುಂಬ. ಆದರೆ ಅವರ ತಂದೆ ಕಿಮ್ ಹ್ಯುಂಗ್ ಜೆಕ್ ಒಬ್ಬ ರಾಷ್ಟ್ರೀಯವಾದಿ, ಜಪಾನ್ ವಿರೋಧಿ ಹೋರಾಟಗಾರ. ಅವರಿಂದಲೇ ಕಿಮ್ ಇಲ್ ಸುಂಗ್ಗೆ ಸ್ವಾತಂತ್ರ್ಯದ ಪರಿಕಲ್ಪನೆಗಳು ಬಿತ್ತಲ್ಪಟ್ಟವು. ಇವರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಚೀನಾ ಕಡೆಗೆ ಹೊರಟರು. ಅಲ್ಲಿ ಜಪಾನ್ ಸೇನೆಯ ವಿರುದ್ಧ ಗೆರಿಲ್ಲಾ ಹೋರಾಟಗಾರರಾಗಿ ಬೆಳೆಯತೊಡಗಿದರು. ಕಿಮ್ ಇಲ್ ಸುಂಗ್ ಅವರ ಈ ಹೋರಾಟದ ಕತೆಗಳು ಮುಂದೆ ಉತ್ತರ ಕೊರಿಯಾದಲ್ಲಿ ದೇವರ ಕತೆಗಳಂತೆ ಹರಡಿಸಲ್ಪಟ್ಟವು. ಅವರು ಸೈನಿಕರಿಂದ ನಾಯಕನಾದರು. ಆದರೆ ನಾಯಕನಿಂದ ಈಗ ದೇವತೆಯಾಗಿದ್ದಾರೆ ಉತ್ತರ ಕೊರಿಯಾದಲ್ಲಿ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜಪಾನ್ ಶರಣಾದಾಗ ಕೊರಿಯಾ ಮೂವತ್ತೈದು ವರ್ಷದ ದಾಸ್ಯದಿಂದ ಮುಕ್ತವಾಯಿತು. ಆದರೆ ಶಾಂತಿ ಬಂದಿರಲಿಲ್ಲ. ಅಮೆರಿಕ ಮತ್ತು ಸೋವಿಯತ್ ಯೂನಿಯನ್ ಈ ಎರಡು ಬಲಿಷ್ಠ ರಾಷ್ಟ್ರಗಳು ತಮ್ಮ ತಮ್ಮ ಪ್ರಭಾವವನ್ನು ಕೊರಿಯಾದಲ್ಲಿ ಬೀರಲು ತಯಾರಾದವು. ಸೋವಿಯತ್ ಸೇನೆ ಉತ್ತರ ಭಾಗವನ್ನು ಹಿಡಿದಿತ್ತು, ಅಮೆರಿಕ ದಕ್ಷಿಣ ಭಾಗವನ್ನು. ಆ ಕ್ಷಣದಿಂದ ಕೊರಿಯಾ ಎರಡು ಭಾಗಗಳಾಯಿತು, ಉತ್ತರ ಮತ್ತು ದಕ್ಷಿಣ. ಈ ಸಂದರ್ಭದಲ್ಲಿ ಸೋವಿಯತ್ ಯೂನಿಯನ್ ತಮ್ಮ ನಿಷ್ಠಾವಂತ ವ್ಯಕ್ತಿಯನ್ನ ಹುಡುಕತೊಡಗಿತು. ಹಾಗೆ ಅವರ ಕಣ್ಣಿಗೆ ಬಿದ್ದ ಹೆಸರು ಕಿಮ್ ಇಲ್ ಸುಂಗ್. ಸೋವಿಯತ್ಗಳು ಅವನ ಮೇಲೆ ನಂಬಿಕೆಯಿಟ್ಟು ಅವನನ್ನು ಉತ್ತರ ಕೊರಿಯಾದ ನಾಯಕನನ್ನಾಗಿ ಮಾಡಿದವು.
ಹೀಗೆ ನಿಮಗೊಂದು ಪರಿಕಲ್ಪನೆ ಬಂದಿರುತ್ತದೆ. ಉತ್ತರ ಕೊರಿಯಾದ ದೊಡ್ಡಣ್ಣ ರಷ್ಯಾ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ Democratic People's Republic of Korea D P R K ಎಂಬ ಹೊಸ ರಾಷ್ಟ್ರ ಹುಟ್ಟಿತು. ಆದರೆ ಡೆಮಾಕ್ರೆಟಿಕ್ ಎಂಬ ಪದ ಕೇವಲ ಕಾಗದದ ಮೇಲೆ ಮಾತ್ರ ಉಳಿಯಿತು. ಅದನ್ನು ನಿರ್ಮಿಸಿದವರು ಕಿಮ್ ಇಲ್ ಸುಂಗ್ ಮತ್ತು ಆಡಳಿತ ಮಾಡಿದವರು ಕೂಡ ಅವರೇ ಆಗಿದ್ದರು. ಕಿಮ್ ಇಲ್ ಸುಂಗ್ ರವರು ತಮ್ಮ ವಿರೋಧಿಗಳನ್ನು ನಾಶ ಮಾಡುತ್ತಾ ಬಂದರು. ಅವರು ಹೇಳಿದರು, ಈ ರಾಷ್ಟ್ರ ನನ್ನ ಮಗನಂತೆ, ನಾನು ಅದನ್ನು ಶತ್ರುಗಳ ಕೈಗೆ ಬಿಡುವುದಿಲ್ಲವೆಂದು. ಅವರು ಒಂದು ಹೊಸ ರಾಜಕೀಯ ತತ್ವವನ್ನು ಹುಟ್ಟಿಹಾಕಿದರು. ಅದರ ಹೆಸರು ಜೂಚೆ. ಜೂಚೆ ಎಂದರೆ ಸ್ವಾವಲಂಬನೆ, ಆದರೆ ಅದರರ್ಥ ಕಿಮ್ ಇಲ್ ಸುಂಗ್ನ ನಿರ್ಣಯವೇ ರಾಷ್ಟ್ರದ ನಿರ್ಣಯವೆಂದು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಕಿಮ್ ಇಲ್ ಸುಂಗ್ ದಕ್ಷಿಣ ಕೊರಿಯಾವನ್ನು ಆಕ್ರಮಿಸಲು ನಿರ್ಧರಿಸಿದರು. ಅವರ ಕನಸು ಸಂಪೂರ್ಣ ಕೊರಿಯಾ ಅವರ ನಿಯಂತ್ರಣದಡಿ ಬರಬೇಕೆನ್ನುವುದು ಅವರ ಕನಸಾಗಿತ್ತು. ಹಾಗೆಯೇ ಆರಂಭವಾಯಿತು ಕೊರಿಯನ್ ಯುದ್ಧ. ಅಮೆರಿಕ ಬೆಂಬಲದೊಂದಿಗೆ ದಕ್ಷಿಣ ಭಾಗ ತಿರುಗಿ ಹೋರಾಡಿತು. ಚೀನಾ ಸಹಾಯದಿಂದ ಉತ್ತರ ಭಾಗ ಎದುರಿಸಿತು. ಮೂರು ವರ್ಷಗಳ ನಂತರ ಲಕ್ಷಾಂತರ ಮಂದಿ ಸಾವನ್ನಪ್ಪಿದರು. ನಗರಗಳು ಸುಟ್ಟು ಹೋದವು. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಯುದ್ಧ ನಿಂತಿತು, ಆದರೆ ಶಾಂತಿ ಬರಲಿಲ್ಲ. ಕೊರಿಯಾ ಎರಡು ಭಾಗಗಳಾಗಿಯೇ ಉಳಿಯಿತು. ಉತ್ತರ ಒಂದು ಕತ್ತಲೆಯ ರಾಷ್ಟ್ರವಾಗಿ ಪ್ರಪಂಚದ ಕಣ್ಣಿಗೆ ಬೀಳತೊಡಗಿತು. ದಕ್ಷಿಣ ಒಂದು ಬೆಳಕಿನ ರಾಷ್ಟ್ರವಾಗಿ ಬೆಳೆಯತೊಡಗಿತು. ಯುದ್ಧದ ನಂತರ ಕಿಮ್ ಇಲ್ ಸುಂಗ್ ಅವರು ತಮ್ಮ ಸುತ್ತಲಿನ ಎಲ್ಲ ವಿರೋಧಿಗಳನ್ನು ನಾಶಪಡಿಸುತ್ತಾ ಬಂದರು. ಅವರು ಹೇಳಿದರು, ಒಂದು ರಾಷ್ಟ್ರದಲ್ಲಿ ಒಂದು ಕುಟುಂಬದ ಮಾತೇ ಸತ್ಯ. ಜನರು ಅವರ ಚಿತ್ರಗಳನ್ನು ಪೂಜಿಸಲಾರಂಭಿಸಿದರು. ಅವರ ಹುಟ್ಟುಹಬ್ಬ ದೇಶದ ಹಬ್ಬವಾಯಿತು. ಅವರ ಜೀವನದ ಕಥೆಗಳು ದೇವರ ಪಾಠದ ಪುಸ್ತಕಗಳಂತೆ ಮಕ್ಕಳಿಗೆ ಕಲಿಸಲ್ಪಟ್ಟವು. ಈ ವೇಳೆ ಅವರು ಒಂದು ಗುಪ್ತ ತಂತ್ರವನ್ನು ಹಾಕಿದರು. ತಮ್ಮ ಮಗ ಕಿಮ್ ಜಾಂಗ್ ಇಲ್ ಅವರನ್ನು ಮುಂದಿನ ನಾಯಕರನ್ನಾಗಿ ತರಬೇತಿಗೊಳಿಸುವುದು. ಈ ನಿರ್ಣಯವೇ ಮುಂದಿನ ಎಪ್ಪತ್ತು ವರ್ಷಗಳ ಇತಿಹಾಸವನ್ನು ಬದಲಿಸಿತು.
ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ವೇಳೆಗೆ ಕಿಮ್ ಇಲ್ ಸುಂಗ್ ಅವರು ತಮ್ಮನ್ನು ತಾವು ಸೂರ್ಯನಂತೆ ಬೆಳಗುವ ನಾಯಕ ಎಂದು ಘೋಷಿಸಿದರು. ಅವರ ಚಿತ್ರಗಳು ಮನೆಯ ಗೋಡೆಗಳ ಮೇಲೆ, ಶಾಲೆಗಳಲ್ಲಿ, ಕಚೇರಿಗಳಲ್ಲಿ ಅಳವಡಿಸಲ್ಪಟ್ಟವು. ಆತನ ಹೆಸರು ಉಚ್ಚರಿಸುವಾಗ ಜನರು ನಮಸ್ಕಾರ ಮಾಡಬೇಕಾದ ನಿಯಮವಿತ್ತು. ಒಬ್ಬ ಸಾಮಾನ್ಯ ರೈತನ ಮಗ ರಾಷ್ಟ್ರದ ದೇವರಂತಾದ. ಆದರೆ ಆ ಬೆಳಕಿನ ಹಿಂದೆ ಇದ್ದಿತ್ತು ಭಯ, ಹಸಿವು, ಮೌನ. ಜನರು ನಗುತ್ತಿದ್ದರು, ಅವರ ಹೃದಯಗಳು ಹೆದರಿಕೆಯ ಅಡಿಯಲ್ಲಿ ನಲುಗುತ್ತಿದ್ದವು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಆರಂಭದಲ್ಲಿ ಕಿಮ್ ಇಲ್ ಸುಂಗ್ ಅವರು ವೃದ್ಧರಾದರು. ಅವರು ತಮ್ಮ ಮಗನಿಗೆ ಅಧಿಕಾರ ಹಸ್ತಾಂತರಿಸಲು ಸಿದ್ಧರಾದರು. ಅವರ ಕೊನೆಯ ಸಂದೇಶ, ಈ ದೇಶ ನನ್ನ ಕುಟುಂಬದಂತಿದೆ, ಅದನ್ನು ಎಂದಿಗೂ ಬೇರೆಯವರ ಕೈಗೆ ಬಿಡಬೇಡಿ ಎಂದು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವರು ನಿಧನರಾದರು. ಆದರೆ ಜನರಿಗೆ ಹೇಳಿದರು, ಅವರು ಸತ್ತಿಲ್ಲ, ಅವರು ಶಾಶ್ವತ ರಾಷ್ಟ್ರಪತಿ ಎಂದು. ಕಿಮ್ ಇಲ್ ಸುಂಗ್ ದೇವರಂತೆ ಪೂಜಿಸಲ್ಪಟ್ಟರು. ಅವರ ಮೂರ್ತಿಗಳು ಉತ್ತರ ಕೊರಿಯಾದ ಪ್ರತಿಯೊಂದು ಊರಿನಲ್ಲೂ ಎದ್ದು ಕಾಣುತ್ತಿವೆ. ಅವರ ಮರಣದೊಂದಿಗೆ ಆರಂಭವಾಯಿತು ಹೊಸ ಅಧ್ಯಾಯ, ಕಿಮ್ ಜಾಂಗ್ ಇಲ್ ಎಂಬ ಮಗನ ಕತ್ತಲೆಯ ಆಡಳಿತ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಜುಲೈ, ಉತ್ತರ ಕೊರಿಯಾದಲ್ಲಿ ಕಣ್ಣೀರು, ಕತ್ತಲೆ ಮತ್ತು ಗೊಂದಲ. ದೇವನಂತೆ ಪೂಜಿಸಲ್ಪಟ್ಟ ಕಿಮ್ ಇಲ್ ಸುಂಗ್ ನಿಧನರಾದರು. ಜನರು ಬಿಕ್ಕಿ ಅತ್ತರು, ಕೆಲವರು ನಿಜವಾಗಿ, ಕೆಲವರು ಹೆದರಿಕೆಯಿಂದ. ಆದರೆ ರಾಷ್ಟ್ರ ಖಾಲಿಯಾಗಲಿಲ್ಲ. ಅವರ ಸ್ಥಾನಕ್ಕೆ ಈಗ ಬರಬೇಕಾದವನು ಅವರ ಮಗ ಕಿಮ್ ಜಾಂಗ್ ಇಲ್. ಅವರು ವರ್ಷಗಳ ಕಾಲ ತಮ್ಮ ತಂದೆಯ ನೆರಳಿನೊಂದಿಗೆ ಬೆಳೆದವರು. ಈಗ ಆ ನೆರಳೇ ಆ ರಾಷ್ಟ್ರದ ಮೇಲೆ ಹರಡಿತು. ಎರಡನೇ ಮಹಾವಿಶ್ವಯುದ್ಧದ ಉರಿಯಲ್ಲಿ ಕಿಮ್ ಜಾಂಗ್ ಇಲ್ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಜನಿಸಿದರು. ಆದರೆ ಅವರ ಜನ್ಮಕತೆ ಉತ್ತರ ಕೊರಿಯಾದ ಪಠ್ಯಪುಸ್ತಕಗಳಲ್ಲಿ ದೇವರು ಹುಟ್ಟಿದಂತೆ ಬಿಂಬಿಸಲಾಗಿದೆ. ಅವರು ಹೇಳುತ್ತಾರೆ, ಅವರು ಮೌಂಟ್ ಪ್ಯಾಕ್ಟು ಎಂಬ ಪರ್ವತದ ಮೇಲೆ ಜನಿಸಿದರು. ಅವರು ಹುಟ್ಟಿದ ಕ್ಷಣದಿಂದಲೇ ಆಕಾಶದಲ್ಲಿ ಎರಡು ಇಂದ್ರಚಾಪುಗಳು ಕಂಡವು, ಒಂದು ನಕ್ಷತ್ರ ಹೊಳೆಯಿತು ಎಂದು. ಇವು ಎಲ್ಲ ಅವರ ದೇವ ಪದವಿಗೆ ನಿರ್ಮಿಸಲಾದ ಪೌರಾಣಿಕ ಕಥೆಗಳು. ವಾಸ್ತವದಲ್ಲಿ ಕಿಮ್ ಜಾಂಗ್ ಇಲ್ ಸೋವಿಯತ್ ಯೂನಿಯನ್ನ ಉತ್ತರ ಕೊರಿಯಾದ ಗಡಿಯ ಭಾಗದಲ್ಲಿ ಜನಿಸಿದರು ಎಂಬುದು ಇತಿಹಾಸಕಾರರ ಅಭಿಪ್ರಾಯ. ಆದರೆ ಉತ್ತರ ಕೊರಿಯಾದಲ್ಲಿ ಸತ್ಯ ಹೇಳುವವರು ಬದುಕಿರಲಾರರು, ಅದು ಇಂದಿಗೂ ಕೂಡ.
ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೇ ಕಿಮ್ ಇಲ್ ಸುಂಗ್ ತಮ್ಮ ಮಗನನ್ನು ಮುಂದಿನ ನಾಯಕನನ್ನಾಗಿ ತಯಾರಿಸುತ್ತಿದ್ದರು. ಅವರು ಕಿಮ್ ಜಾಂಗ್ ಇಲ್ನನ್ನು ಸೈನ್ಯ ಮತ್ತು ಪ್ರಚಾರ ಇಲಾಖೆಗಳ ಮುಖ್ಯಸ್ಥನನ್ನಾಗಿ ನೇಮಿಸಿದರು. ಪ್ರತಿ ಚಿತ್ರ, ಪ್ರತಿಯೊಂದು ಹಾಡು, ಪ್ರತಿಯೊಂದು ಸುದ್ದಿ ಎಲ್ಲವೂ ಕಿಮ್ ಜಾಂಗ್ ಇಲ್ನ ಹೊಗಳಿಕೆಯಿಂದಲೇ ತುಂಬಿತ್ತು. ಜನರಿಗೆ ಹೇಳಲಾಯಿತು, ತಂದೆ ಸೂರ್ಯನಾದರೆ ಮಗ ಚಂದ್ರನಂತೆ ನಮ್ಮನ್ನು ಬೆಳಗಿಸುತ್ತಾನೆ ಎಂದು. ಅವರು ಒಬ್ಬ ವಿಭಿನ್ನ ವ್ಯಕ್ತಿ. ಮದ್ಯ, ಸಿನಿಮಾ, ಸಂಗೀತ ಕಡೆ ಚಿತ್ತವಿಟ್ಟರು. ಅವರು ಹಾಲಿವುಡ್ ಸಿನಿಮಾಗಳ ಅಭಿಮಾನಿ, ವಿಶೇಷವಾಗಿ ಜೇಮ್ಸ್ ಬಾಂಡ್ ಸಿನಿಮಾಗಳ ಅಭಿಮಾನಿಯಾಗಿದ್ದರು. ಅವರ ಬಳಿ ಸಾವಿರಾರು ಸಿನಿಮಾ ಕ್ಯಾಸೆಟ್ಗಳ ಸಂಗ್ರಹವಿತ್ತು. ಅವರು ದೇಶದಾದ್ಯಂತ ವೈನ್ ಮತ್ತು ಆಹಾರವನ್ನು ಆಮದು ಮಾಡಿಸಿಕೊಂಡರು. ಆದರೆ ಅದೇ ಸಮಯದಲ್ಲಿ ಜನರು ಹಸಿವಿನಿಂದ ಸಾಯುತ್ತಿದ್ದರು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಮಧ್ಯದಲ್ಲಿ ಉತ್ತರ ಕೊರಿಯಾದಲ್ಲಿ ಬಿಕ್ಕಟ್ಟು ಬಂತು. ಆ ಸಮಯದಲ್ಲಿ ಲಕ್ಷಾಂತರ ಜನರು ಆಹಾರ ಕೊರತೆಯಿಂದ ಸಾವನ್ನಪ್ಪಿದರು. ಆದರೆ ಸರ್ಕಾರ ಹೇಳಿತು, ನಮ್ಮ ನಾಯಕನ ಬೋಧನೆಗಾಗಿ ತ್ಯಾಗ ಮಾಡುವುದು ಪವಿತ್ರ ಎಂದು. ಜನರು ದೇವನಿಗಾಗಿ ತ್ಯಾಗ ಮಾಡಿದರು. ದೇವನೇ ಅವರ ಹಸಿವಿಗೆ ಕಾರಣನಾಗಿದ್ದನು. ಕಿಮ್ ಜಾಂಗ್ ಇಲ್ ತಮ್ಮ ಅಧಿಕಾರವನ್ನು ಭಯದ ಮೂಲಕ ಕಟ್ಟಿದರು. ಯಾರಾದರೂ ಪ್ರಶ್ನೆ ಮಾಡಿದರೆ ಅವರ ಕುಟುಂಬ ಸಂಪೂರ್ಣವಾಗಿ ಕಾಣೆಯಾಗುತ್ತಿತ್ತು. ಅವರು ಗುಪ್ತ ಶಿಬಿರಗಳನ್ನು ನಿರ್ಮಿಸಿದರು. ಅಲ್ಲಿ ರಾಜಕೀಯ ಕೈದಿಗಳು, ಅವರ ಮಕ್ಕಳು ಮತ್ತು ಮೊಮ್ಮಕ್ಕಳು ಕೂಡ ಕಠಿಣ ಕೆಲಸಗಳಿಗೆ ತಳ್ಳಲ್ಪಟ್ಟರು. ಅವರ ಉದ್ದೇಶವಿದ್ದಿದ್ದು ಒಂದೇ, ಯಾರೂ ಎಂದಿಗೂ ನಮ್ಮ ಕುಟುಂಬವನ್ನು ವಿರೋಧಿಸಲು ಹೆದರಬೇಕು ಎನ್ನುವುದು. ಜನರು ಬೆಳಗ್ಗೆ ಎದ್ದ ಕೂಡಲೇ ಕಿಮ್ ಇಲ್ ಸುಂಗ್ ಮತ್ತು ಕಿಮ್ ಜಾಂಗ್ ಇಲ್ನ ಚಿತ್ರಗಳಿಗೆ ನಮಸ್ಕಾರ ಮಾಡಬೇಕಿತ್ತು. ಪ್ರತಿ ಮನೆಯ ಗೋಡೆಗಳಲ್ಲಿ ಆ ಚಿತ್ರಗಳು ಇರಬೇಕು, ಇಲ್ಲದಿದ್ದರೆ ಅದೇ ಪಾಪ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಅಂತ್ಯದಲ್ಲಿ ಕಿಮ್ ಜಾಂಗ್ ಇಲ್ನ ಒಂದು ಹೊಸ ಶಕ್ತಿಯನ್ನು ಕಂಡರು. ಅವರು ಅರಿತುಕೊಂಡರು, ನಮಗೆ ಆಹಾರ ಇಲ್ಲದಿರಬಹುದು, ಹಣ ಇಲ್ಲದಿರಬಹುದು, ಆದರೆ ಅಣ್ವಸ್ತ್ರ ಇದ್ದರೆ ಜಗತ್ತು ನಮಗೆ ಹೆದರುತ್ತದೆ ಎಂದು. ಎರಡು ಸಾವಿರದ ದಶಕದಲ್ಲಿ ಉತ್ತರ ಕೊರಿಯಾ ತನ್ನ ಮೊದಲ ಅಣುಪರೀಕ್ಷೆ ನಡೆಸಿತು. ಅಮೆರಿಕ, ಚೀನಾ ಮತ್ತು ಜಗತ್ತಿನ ರಾಷ್ಟ್ರಗಳು ಬೆಚ್ಚಿಬಿದ್ದವು.
ಆದರೆ ಉತ್ತರ ಕೊರಿಯಾದ ಜನರಿಗೆ ಹೇಳಲಾಯಿತು, ನಾವು ದೇವರ ದೇಶದಲ್ಲಿ ಇದ್ದೇವೆ, ನಾವು ಇನ್ನೊಬ್ಬರಿಗೆ ತಲೆ ತಗ್ಗಿಸಲು ಸಾಧ್ಯವಿಲ್ಲ ಎಂದು. ಕಿಮ್ ಜಾಂಗ್ ಇಲ್ ತಮ್ಮ ಚಿತ್ರವನ್ನು ದಯಾಳು ದೇವನಂತೆ ನಿರ್ಮಿಸಿದರು. ಅವರು ಬರೆದ ಪುಸ್ತಕಗಳು, ಹಾಡುಗಳು ಮತ್ತು ಚಿತ್ರಗಳು ಎಲ್ಲ ಅವರ ಹೆಸರಿನಲ್ಲೇ ಪ್ರಕಟಿಸಲ್ಪಟ್ಟವು. ಜನರಿಗೆ ಅವರ ನಗುವೂ ಒಂದು ಆಶೀರ್ವಾದವಾಗಿತ್ತು. ಅವರ ಕೋಪ ಮರಣದಂತೆ ಭಯಾನಕ. ಜನರು ಬಾಯಿ ಬಿಟ್ಟರೆ ನಮ್ಮ ಪ್ರಿಯ ನಾಯಕ ಎಂದು ಮಾತನಾಡುತ್ತಿದ್ದರು. ಒಂದು ಮಗು ಶಾಲೆಯಲ್ಲಿ ಮೊದಲು ಕಲಿಯುವ ಪಾಠವೇ ಕಿಮ್ ಇಲ್ ಸುಂಗ್ ಮತ್ತು ಕಿಮ್ ಜಾಂಗ್ ಇಲ್ ನಮ್ಮ ತಂದೆಯರು ಎಂದು. ಎರಡು ಸಾವಿರದ ಹನ್ನೊಂದರ ಡಿಸೆಂಬರ್, ಉತ್ತರ ಕೊರಿಯಾದಲ್ಲಿ ಮತ್ತೆ ಕತ್ತಲೆ. ಟಿವಿಯಲ್ಲಿ ಘೋಷಣೆ, ನಮ್ಮ ಮಹಾನ್ ನಾಯಕ ಕಿಮ್ ಜಾಂಗ್ ಇಲ್ ದೇವರ ಬಳಿ ತೆರಳಿದ್ದಾರೆ. ಜನರು ಬೀದಿಗಳಲ್ಲಿ ಅತ್ತರು. ಅದರಲ್ಲಿ ಕೆಲವರು ನಿಜವಾಗಿಯೂ ದುಃಖಿತರಾದರು. ಬಹಳಷ್ಟು ಜನರು ಹೆದರಿಕೆಯಿಂದ ಅತ್ತರು. ಆದರೆ ಒಂದು ಪ್ರಶ್ನೆ ಮಾತ್ರ ಜನರಲ್ಲಿ ಕಾಡುತ್ತಿತ್ತು, ಯಾರು ಮುಂದಿನ ನಾಯಕನೆಂದು. ಅವರ ಮಕ್ಕಳು ಮೂವರು. ಆದರೆ ಕಿಮ್ ಜಾಂಗ್ ಇಲ್ ಅವರ ಆಯ್ಕೆ ಸ್ಪಷ್ಟವಾಗಿತ್ತು. ಅವರ ಕಿರಿಯ ಮಗ ಕಿಮ್ ಜಾಂಗ್ ಉನ್. ಒಬ್ಬ ಯುವಕ, ಕೇವಲ ಇಪ್ಪತ್ತೇಳು ವರ್ಷದ ಯುವಕ, ಇದೀಗ ಲೋಕದ ಅತ್ಯಂತ ಗುಪ್ತ ದೇಶದ ನಾಯಕನಾಗಬೇಕಿತ್ತು. ಕಿಮ್ ಜಾಂಗ್ ಇಲ್ ತಮ್ಮ ಜೀವನದ ಕೊನೆಗೆ ಒಂದು ವಿಚಿತ್ರ ರಾಷ್ಟ್ರವನ್ನು ಬಿಟ್ಟರು. ಜನರಿಲ್ಲದ ಸಂತೋಷ, ಧ್ವಂಸವಾದ ನಂಬಿಕೆ, ಆದರೆ ಅಧಿಕಾರದ ಪರ್ವತ. ಅವರು ಸತ್ತ ನಂತರವೂ ಅವರ ಹೆಸರು ಜೀವಂತವಾಗಿದೆ. ಅವರ ಚಿತ್ರಗಳು ಇನ್ನೂ ಅಳಿಸಿಲ್ಲ, ಅವರ ಹಾಡುಗಳು ಇನ್ನೂ ಕೇಳುತ್ತಿವೆ. ಆದರೆ ಅವರ ಸಾವು ಹೊಸ ಅಧ್ಯಾಯದ ಆರಂಭವಾಗಿತ್ತು. ಕಿಮ್ ಜಾಂಗ್ ಉನ್, ಯುವ ಡಿಕ್ಟೇಟರ್ನ ಶತಮಾನ. ಉತ್ತರ ಕೊರಿಯಾದ ಮೂರನೇ ಪೀಳಿಗೆಯ ನಾಯಕ ಕಿಮ್ ಜೋಂಗ್ ಉನ್. ಅವನ ಜನನ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸುತ್ತಮುತ್ತ. ಆದರೆ ಅವನ ಬಾಲ್ಯವನ್ನೇ ರಾಜ್ಯ ರಹಸ್ಯವಾಗಿ ಇಡಲಾಯಿತು. ಅವನ ಬಗ್ಗೆ ಮಾಹಿತಿ, ಚಿತ್ರಗಳು ಹಾಗೂ ಓದಿನ ವಿವರಗಳು ಎಲ್ಲವೂ ಅನಧಿಕೃತ ಎಂದು ವರ್ಗೀಕರಿಸಲ್ಪಟ್ಟವು. ಸ್ವಿಟ್ಜರ್ಲೆಂಡ್ನ ಖಾಸಗಿ ಶಾಲೆಯಲ್ಲಿ ಕಿಮ್ ಜೋಂಗ್ ಉನ್ ಓದಿದರು. ಸಹಪಾಠಿಗಳು ಹೇಳುತ್ತಾರೆ, ಅವನು ಬ್ಯಾಸ್ಕೆಟ್ಬಾಲ್ ಪ್ರಿಯ, ಮೈಕಲ್ ಜೋರ್ಡನ್ನ ಅಭಿಮಾನಿ, ಆದರೆ ತುಂಬ ಶಾಂತ ಸ್ವಭಾವ. ಆದರೆ ಈ ಶಾಂತ ವಿದ್ಯಾರ್ಥಿಯೊಳಗೆ ಭವಿಷ್ಯದ ಹಿಟ್ಲರ್ನ ಹೃದಯ ಮೂಡುತ್ತಿತ್ತು ಎಂದು ಯಾರೂ ಊಹಿಸಿರಲಿಲ್ಲ.
ಎರಡು ಸಾವಿರದ ಹನ್ನೊಂದರಲ್ಲಿ ಕಿಮ್ ಜೋಂಗ್ ಇಲ್ ನಿಧನರಾದಾಗ ವಿಶ್ವದ ಕಣ್ಣುಗಳು ಉತ್ತರ ಕೊರಿಯಾದತ್ತ ತಿರುಗಿದವು. ಈ ಇಪ್ಪತ್ತೇಳು ವರ್ಷದ ಯುವಕ ದೇಶವನ್ನಾಳಬಹುದಾ? ಆದರೆ ಕಿಮ್ ಜೋಂಗ್ ಉನ್ ಅವರ ಮೊದಲ ನಿರ್ಧಾರವೇ ತನ್ನ ತನ್ನ ಪ್ರತಿಸ್ಪರ್ಧಿಗಳನ್ನು ಅಳಿಸುವುದು. ಇದರ ಮುಂದುವರೆದ ಭಾಗವಾಗಿ ಅವನು ತನ್ನ ಮಾವ ಮತ್ತು ಸಹೋದರನನ್ನು ರಾಷ್ಟ್ರದ ಶತ್ರುಗಳು ಎಂದು ಘೋಷಿಸಿದನು ಹಾಗೂ ಅವರು ನಿಗೂಢವಾಗಿ ಹತ್ಯೆಗೀಡಾದರು. ಈ ಕ್ರಮದಲ್ಲಿ ಕಿಮ್ ಜೋಂಗ್ ಉನ್ನಿಂದ ದೇಶದೊಳಗೆ ಭಯದ ಸಂಸ್ಕೃತಿ ಮತ್ತೊಮ್ಮೆ ಹುಟ್ಟಿತು. ಅವನ ಕಾಲದಲ್ಲಿ ಪರಮಾಣು ಪರೀಕ್ಷೆಗಳು ಹೆಚ್ಚಾದವು. ಎರಡು ಸಾವಿರದ ಹದಿಮೂರರಲ್ಲಿ, ನಂತರ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ವಿಶ್ವವನ್ನು ಬೆಚ್ಚಿ ಬೀಳಿಸಿದ ಅಣುಬಾಂಬ್ ಪರೀಕ್ಷೆಗಳು ನಡೆಯಿತು. ಅಮೆರಿಕ, ದಕ್ಷಿಣ ಕೊರಿಯಾ, ಜಪಾನ್ ಈ ಎಲ್ಲ ದೇಶಗಳು ಎಚ್ಚರಗೊಂಡವು. ಆದರೆ ಈ ಯುವ ನಾಯಕನಿಗೆ ವಿಶ್ವದ ನಿಯಮಗಳೇ ಬೇಡವೆನಿಸಿತು. ಅವನ ಮಾತು ಸರಳ: ನನ್ನ ದೇಶವನ್ನು ಯಾರೂ ಆಕ್ರಮಿಸಬಾರದು, ನಾನು ದೇವರಂಥ ನಾಯಕ ಎಂದು. ಆ ದೇಶದಲ್ಲಿ ಕಿಮ್ ಜಾಂಗ್ ಉನ್ ದೇವರಂತೆ ಪೂಜಿಸಲ್ಪಡುತ್ತಾನೆ. ಅವನ ಚಿತ್ರಗಳು ಮನೆಗಳಲ್ಲಿ ಕಡ್ಡಾಯವಾಗಿ ಇರಿಸಬೇಕು. ಅವನ ಮಾತನ್ನು ವಿರೋಧಿಸಿದರೆ ಮರಣದಂಡನೆ ಕಟ್ಟಿಟ್ಟ ಬುತ್ತಿ. ಆದರೆ ಇದರ ಮಧ್ಯೆ ಅವನಿಗೆ ಒಂದು ದೊಡ್ಡ ಆಸೆಯಿತ್ತು: ಅಮೆರಿಕಾದೊಂದಿಗೆ ಸಮಾನ ಮಾತುಕತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜೊತೆ ಭೇಟಿಯಾದಾಗ ಮತ್ತೊಮ್ಮೆ ವಿಶ್ವದ ಕಣ್ಣುಗಳು ಆ ದೃಶ್ಯದತ್ತ ತಿರುಗಿದವು. ಒಂದು ನವೀನ ಹುಲಿ ಶಾಂತವಾಗುತ್ತಿದೆ ಎಂಬ ಭಾವವನ್ನು ತಂದವು. ಆದರೆ ಶಾಂತಿ ಹೆಚ್ಚು ಕಾಲ ಉಳಿಯಲಿಲ್ಲ. ಅವನ ಸೈನ್ಯ ಮತ್ತೆ ಕ್ಷಿಪಣಿ ಪರೀಕ್ಷೆ ಆರಂಭಿಸಿತು. ಅವನ ಗುರಿ ಸ್ಪಷ್ಟ: ಭಯದ ಮೂಲಕ ಶಾಂತಿ ಸಾಧನೆ. ಆದರೆ ಈ ಭಯದ ಹಿಂದೆ ಒಂದು ಖಾಲಿತನ ಇದೆ. ಜನರಿಗೆ ಆಹಾರ ಇಲ್ಲ, ದೇಶದಲ್ಲಿ ಇಂಟರ್ನೆಟ್ ಇಲ್ಲ. ಆ ದೇಶದ ಹೊಸ ತಲೆಮಾರಿನವರು ಹೊರಜಗತ್ತಿನ ಕನಸು ಕಾಣುವಂತಿರಲಿಲ್ಲ. ಆ ಕನಸು ಕಂಡರೆ ಅವರ ಜೀವಕ್ಕೆ ಅಪಾಯ. ಇಂದಿನ ಉತ್ತರ ಕೊರಿಯಾ ಒಂದು ಜೀವಂತ ಕಲ್ಲು. ಅಲ್ಲಿ ಬದುಕು ಎನ್ನುವುದು ಆಜ್ಞೆಗೆ ವಿಧೇಯತೆ, ಸ್ವಾತಂತ್ರ್ಯ ಎನ್ನುವುದು ಅಸಾಧ್ಯದ ಕನಸು.
ಕಿಮ್ ಇಲ್ ಸುಂಗ್‌ನಿಂದ ಕಿಮ್ ಜೋಂಗ್ ಉನ್‌ವರೆಗೆ ಈ ರಾಜವಂಶ ಜನರ ನಂಬಿಕೆಯನ್ನು ದೇವರ ಪೂಜೆಯಾಗಿ ಪರಿವರ್ತಿಸಿದೆ. ಅವರ ಅಧಿಕಾರವು ಭಯದಿಂದ ಹುಟ್ಟಿದರೂ ಅದನ್ನು ಕಾಪಾಡುವುದು ಮೌನ. ಆದರೆ ಕಾಲ ಬದಲಾಗುತ್ತಿದೆ. ಹೊಸ ಪೀಳಿಗೆ ಯೋಚಿಸಲು ಆರಂಭಿಸಿದೆ. ಒಂದು ದಿನ ಈ ಮೌನ ಭಂಗವಾಗಬಹುದು. ಅದು ಯಾವಾಗ ಯಾರಿಗೂ ಗೊತ್ತಿಲ್ಲ. ಆದರೆ ಒಂದು ಮಾತು ನಿಜ, ಭಯದಿಂದ ಹುಟ್ಟಿದ ರಾಜ್ಯ ಎಂದಿಗೂ ಶಾಶ್ವತವಾಗಿರುವುದಿಲ್ಲ. ಈ ಜಗದಲ್ಲಿ ಎಷ್ಟೋ ಸರ್ವಾಧಿಕಾರಿಗಳು ಕಣ್ಮರೆಯಾಗಿ ಹೋಗಿದ್ದಾರೆ.